ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನೊಂದು ಬಹಳ ಮುಖ್ಯವಾದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ತಂದಿದ್ದೀನಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡಿ, ಇನ್ಮೇಲೆ ಇಂತಹವರಿಗೆ ಸರ್ಕಾರಿ ಕೆಲಸ ಸಿಗಲ್ಲ. ಎಂತವರಿಗೆ ನೋಡಿ, ಹೊಸದಾಗಿ ನಿಯಮವನ್ನ ಬದಲಾಯಿಸಿ ಈಗ ಆದೇಶವನ್ನ ಹೊರಡಿಸಿದ್ದಾರೆ. ಸೊ ಎಂತವ್ರಿಗೆ ಕೆಲಸ ಸಿಗಲ್ಲ, ಸರ್ಕಾರಿ ನೌಕರರು ತಪ್ಪದೆ ಮಿಸ್ ಮಾಡದೆ ನೋಡ್ಬೇಕು ಸ್ನೇಹಿತರೆ. ಯಾಕೆ ಅಂತಂದ್ರೆ ನೋಡಿ, ಯಾವುದೇ ಸರ್ಕಾರಿ ನೌಕರರು ತನ್ನ ನೌಕರಿಯ ಸಮಯದಲ್ಲಿ ಮಧ್ಯಂತರದಲ್ಲಿ ಹಸು ನೀಗಿದರೆ ಅವರ ಕುಟುಂಬದವರಿಗೆ ಸರ್ಕಾರಿ ಕೆಲಸವನ್ನ ನೀಡಲಾಗುತ್ತೆ. ಸೊ ಯಾರ್ಯಾರಿಗೆ ಕೆಲಸವನ್ನ ನೀಡಬಹುದು, ಯಾರ್ಯಾರಿಗೆ ನೀಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇದರ ನಿಯಮದಲ್ಲಿ ಬದಲಾವಣೆಯನ್ನ ತಂದು ಒಂದು ಆದೇಶವನ್ನ ಹೊರಡಿಸಿದ್ದಾರೆ ಸ್ನೇಹಿತರೆ.
ಈ ಸರ್ಕಾರಿ ಕೆಲಸ ಸಿಗಲ್ಲ. ನಿಯಮ ಬದಲು.
ಈ ವಿಡಿಯೋನಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸ್ ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಬನ್ನಿ ಸ್ನೇಹಿತರೆ, ಮಾಹಿತಿ ಯಾವ ರೀತಿ ಇದೆ ಅಂತ ನೋಡಿ. ಇನ್ಮೇಲೆ ಇಂಥವರಿಗೆ ಸರ್ಕಾರಿ ಕೆಲಸ ಸಿಗಲ್ಲ. ಹೌದು, ಸರ್ಕಾರಿ ಕೆಲಸ ಎಂದರೆ ದೇವರ ಕೆಲಸ ಎಂದು ಅಂದುಕೊಳ್ಳುತ್ತಾರೆ. ಅದೇ ರೀತಿ ಸರ್ಕಾರಿ ಉದ್ಯೋಗಿಗಳಿಗೂ ಕೂಡ ಸಮಾಜದಲ್ಲಿ ಗೌರವ, ಅತ್ಯುತ್ತಮ ಸ್ಥಾನ ಇದ್ದು, ಸರ್ಕಾರಿ ಕೆಲಸ ಉಳ್ಳವರಿಗೆ ಸರ್ಕಾರದಿಂದ ಅನೇಕ ಸೌಲಭ್ಯ ಕೂಡ ಸಿಗಲಿದೆ. ಸರ್ಕಾರಿ ಕೆಲಸದಲ್ಲಿರುವ ಉದ್ಯೋಗಿ ಕೆಲಸದ ಸಮಯದಲ್ಲಿ ಹಸು ನೀಗಿದರೆ ಆತನನ್ನು ನಂಬಿ ಆತನ ಕುಟುಂಬ ಇದ್ದರೆ ಆಗ ಅದೇ ನೌಕರಿಯನ್ನು ಆತನ ಕುಟುಂಬದಲ್ಲಿ ಅರ್ಹತೆಗೆ ಅನುಗುಣವಾಗಿ ಅನುಕಂಪದ ಆಧಾರದ ಮೇಲೆ ಒಬ್ಬರಿಗೆ ಕೆಲಸ ನೀಡಲಾಗುವುದು. ಈಗ ಇದೇ ವಿಚಾರದಲ್ಲಿ ರಾಜ್ಯ ಸರ್ಕಾರವು ಮಹತ್ವದ ಬದಲಾವಣೆಗೆ ಜಾರಿಗೆ ತರಲು ಮುಂದಾಗಿದ್ದು, ಈ ಬಗ್ಗೆ ಮಾಹಿತಿ ಈ ವಿಡಿಯೋನಲ್ಲಿ ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಅನುಕಂಪದ ಆಧಾರದ ಮೇಲೆ ನೀಡಲಾಗುವ ನೌಕರಿಯಲ್ಲಿ ಮಹತ್ವದ ಬದಲಾವಣೆ ಜಾರಿಗೆ ತರಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮ 1996 ಅದರಲ್ಲಿ ಮಹತ್ವದ ತಿದ್ದುಪಡಿಗೆ ಜಾರಿಗೆ ತಂದಿದೆ. ಈ ಬಗ್ಗೆ ಬಹಳ ಹಿಂದಿನಿಂದಲೂ ಸಾರ್ವಜನಿಕರಿಂದ ವಿವಿಧ ಅಂಶಗಳ ಬೇಡಿಕೆ ಬರುತ್ತಲೇ ಇತ್ತು. ಅನುಕಂಪದ ಉದ್ಯೋಗ ಸೌಲಭ್ಯವನ್ನು ಕುಟುಂಬದ ಇತರರಿಗೆ ವಿಸ್ತರಿಸುವ ಬಗ್ಗೆ ಅನೇಕ ಬೇಡಿಕೆ ಬಂದಿತ್ತು. ಈ ಬಗ್ಗೆ 2021ರಲ್ಲಿ ಅಧಿಸೂಚನೆ ಹೊರಡಿಸಲಾಗಿದೆ. ಅದರಲ್ಲಿ ಮೃತ ವ್ಯಕ್ತಿಯ ಪತ್ನಿ, ಮಗ, ಅವಿವಾಹಿತ ಮಗಳಿಗೆ ಮಾತ್ರ ಅನುಕಂಪದ ನೌಕರಿ ಇರಲಾರದು. ಬದಲಿಗೆ ಕುಟುಂಬದ ಇತರ ಸದಸ್ಯರಿಗೂ ಅವಕಾಶಿಸಲು ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ನೋಡಿ, ಅದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅನುಕಂಪದ ಆಧಾರದ ಮೇಲೆ ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವವರ ವಯೋಮಿತಿ 55 ವರ್ಷ ದಾಟಿರಬಾರದು. ಸರ್ಕಾರಿ ಉದ್ಯೋಗದಲ್ಲಿರುವ ಮಹಿಳೆ ಅಥವಾ ಪುರುಷ ಸಾವನ್ನಪ್ಪಿ 1 ವರ್ಷದ ಒಳಗೆ ಈ ಕೆಲಸ ಇಲಾಖೆ ಮುಖ್ಯಸ್ಥರಿಗೆ ಉದ್ಯೋಗ ಕೋರಿ ಅರ್ಜಿಯನ್ನ ಸಲ್ಲಿಸಬೇಕು. ಮೃತ ವ್ಯಕ್ತಿಯ ಬಳಿಕ ಉದ್ಯೋಗ ಅಪ್ರಾಪ್ತರಿಗೆ ದೊರಕಬೇಕು ಎಂದಿದ್ದರೆ ಆಗ 2 ವರ್ಷ ನಂತರದ ಪ್ರಾಪ್ತ 18 ವರ್ಷವಾಗುತ್ತದೆ ಎಂದಿದ್ದರೆ ಮೃತಪಟ್ಟ ವರ್ಷದ ಒಳಗೆ ಅರ್ಜಿ ಹಾಕಬಹುದು. ಬಳಿಕ 18 ವರ್ಷದ ತರುವಾಯ ಉದ್ಯೋಗ ಮಾಡಲು ಅವಕಾಶ ನೀಡುವ ಸಾಧ್ಯತೆ ಇದೆ.
ನೋಡಿ, ಅವಿವಾಹಿತರಾಗಿದ್ದರೆ ಯಾವ ನಿಯಮ ಇದೆ ಅಂತ ಇಲ್ಲಿ ನೋಡೋಣ. ಸರ್ಕಾರಿ ಉದ್ಯೋಗದಲ್ಲಿ ಇರುವ ಮಹಿಳೆ ಅಥವಾ ಅವಿವಾಹಿತವಾಗಿದ್ದರೆ ಆತ ಅಥವಾ ಆಕೆಯ ಸಹೋದರ ಸಹೋದರಿಗೆ ಅದೇ ಉದ್ಯೋಗ ಅನುಕಂಪದ ಆಧಾರದ ಮೇಲೆ ನೀಡಲಾಗುವುದು. ಸಹೋದರ ಸಹೋದರಿ ಇಬ್ಬರಲ್ಲಿ ಯಾರಿಗೆ ಉದ್ಯೋಗ ನೀಡಬೇಕು ಎಂಬುದನ್ನು ಅವಿವಾಹಿತ ಮೃತ ವ್ಯಕ್ತಿಯ ತಂದೆ ತಾಯಿ ತಿಳಿಸಬೇಕು. ಒಂದು ವೇಳೆ ತಂದೆ ತಾಯಿಯಲ್ಲಿ ಈ ಬಗ್ಗೆ ಭಿನ್ನಾಭಿಪ್ರಾಯಗಳು ಇದ್ದರೆ ಆಗ ತಾಯಿ ತಿಳಿಸುವ ವ್ಯಕ್ತಿಗೆ ಅನುಕಂಪದ ನೌಕರಿ ಸಿಗುತ್ತದೆ. ತಂದೆ ತಾಯಿ ಮೃತರಾಗಿದ್ದ ಪಕ್ಷದಲ್ಲಿ ವಯಸ್ಸಿನ ಆಧಾರದ ಮೇಲೆ ಸಹೋದರ ಅಥವಾ ಸಹೋದರಿಗೆ ಉದ್ಯೋಗ ಸಿಗಲಿದೆ. ವಯಸ್ಸಿಗೆ ಅನುಗುಣವಾಗಿ ಯಾವ ರೀತಿ ಆದ್ಯತೆಯನ್ನ ನೀಡ್ತಾರೆ ಅಂದ್ರೆ, ಸರ್ಕಾರಿ ಉದ್ಯೋಗ ಹೊಂದಿದ್ದ ವ್ಯಕ್ತಿ ಮೃತಪಟ್ಟರೆ ಆತನ ಆದಾಯ ಹಾಗೂ ಕೆಲಸಕ್ಕೆ ಅವಲಂಬಿತರಾದ ಪತ್ನಿ, ಮಗ, ಮಗಳಿಗೆ ಪ್ರಾಥಮಿಕವಾಗಿ ಅನುಕಂಪದ ಆಧಾರದ ಮೇಲೆ ಕೆಲಸ ನೀಡುವ ಸಾಧ್ಯತೆ ಇದೆ. ಕೆಲಸ ಪಡೆಯುವಾಗ ಮಗಳು ಅವಿವಾಹಿತೆ ಆಗಿದ್ದು ಬಳಿಕ ವಿವಾಹ ಆದರೆ ಅಥವಾ ಆಕೆ ವಿಚ್ಛೇದನ ಪಡೆದಿದ್ದರೆ ಈ ಬಗ್ಗೆ ಪುನಃ ಪರಿಗಣಿಸಲಾರದು. ಪತ್ನಿ ಆ ಉದ್ಯೋಗಕ್ಕೆ ಅರ್ಹವಾಗಿದ್ದರೆ ಶೈಕ್ಷಣಿಕ ಹಿನ್ನೆಲೆ ಹೊಂದಿದ್ದರ ಉದ್ಯೋಗ ಮಾಡಲು ಇಚ್ಛಿಸಿದರೆ ಮಾಡಬಹುದು. ಇಲ್ಲವಾದರೆ ಆ ಕುಟುಂಬದ ಮಗ ಅಥವಾ ಮಗಳು ಯಾರಿಗೆ ಉದ್ಯೋಗ ನೀಡಬೇಕು ಎಂದು ತಿಳಿಸಬೇಕು. ಆತನ ಪತ್ನಿ ಕೂಡ ಮರಣ ಹೊಂದಿದ್ದರೆ ಆಗ ವಯಸ್ಸಿನ ಆಧಾರದ ಮೇಲೆ ಮಗ ಅಥವಾ ಮಗಳಿಗೆ ಸರ್ಕಾರಿ ಉದ್ಯೋಗ ನೀಡಲಾಗುವುದು. ಉದ್ಯೋಗದಲ್ಲಿ ಮಹಿಳೆ ಮೃತಪಟ್ಟರೆ ಅವಳ ಉದ್ಯೋಗವನ್ನು ಆಕೆಯ ಮಕ್ಕಳಿಗೆ, ಮಗ ಅಥವಾ ಮಗಳಿಗೆ ನೀಡಲಾಗುವುದು. ಮಕ್ಕಳು ಉದ್ಯೋಗಕ್ಕೆ ಅನರ್ಹರಾಗಿದ್ದರೆ ಆಗ ಪತಿ ಅರ್ಹತೆ ಹೊಂದಿದ್ದರೆ ಆ ಉದ್ಯೋಗ ಪಡೆಯಬಹುದು. ಆಕೆಯ ಪತಿ ಕೂಡ ಮರಣ ಹೊಂದಿದ್ದರೆ ಆಗ ವಯಸ್ಸಿನ ಆಧಾರದ ಮೇಲೆ ಮಗ ಅಥವಾ ಮಗಳಿಗೆ ಸರ್ಕಾರಿ ಉದ್ಯೋಗ ನೀಡಲಾಗುವುದು. ಅದೇ ರೀತಿ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಆಗಿದ್ದರೆ ಆಗ ಆ ಮಕ್ಕಳನ್ನು ಪೋಷಿಸುವ ಪೋಷಕರಿಗೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಉದ್ಯೋಗ ಕೂಡ ಸಿಗಲಿದೆ. ಸೊ ಅನುಕಂಪದ ಆಧಾರದ ಮೇಲೆ ಪಡಿತಕ್ಕಂತ ಉದ್ಯೋಗದಲ್ಲಿ ಇಷ್ಟೊಂದು ಮಹತ್ವದ ಬದಲಾವಣೆಗಳನ್ನ ಮಾಡಿದರೆ ಸ್ನೇಹಿತರೆ, ಸೊ ಕೆಲವರಿಗೆ ಮಾತ್ರ ಮೀಸಲಾಗಿದ್ದಂತ ಈ ಅನುಕಂಪದ ಆಧಾರದ ಮೇಲಿನ ಹುದ್ದೆಗಳು ಈಗ ಬಹಳಷ್ಟು ಜನ ಪಡಿತಕ್ಕಂತ ಅವಕಾಶವನ್ನ ಕಲ್ಪಿಸಿ ಕೊಡಲಾಗಿದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೇನೆ. ನಮಸ್ಕಾರ.